ಹಾಯ್, ನಮಸ್ಕಾರ, ಹುಷಾರಿದ್ರ್ಯಾ? ನಿಮ್ಗೆ ಅದೇ ಒಂದೇ ಥರದ ಆಮ್ಲೆಟ್ ತಿಂದು ಬೇಜಾರಾಯ್ತಾ? ಅದಕ್ಕೆ ಇವತ್ತು ನಾನು ನಿಮ್ಗೆ ಹೊಸ ಆಮ್ಲೆಟ್ ರೆಸಿಪಿ ತಗೊಬಂದೆ ಅಕ್ಕ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಇದಕ್ಕೊಂದು ಮೂರು ಮೊಟ್ಟಿ, ಒಂದು ಕೆರ್ಸದ ಕ್ಯಾರೆಟ್, ಒಂದು ಈರುಳ್ಳಿ, ಒಂದು ದಪ್ಪ ಮೆಣಸು ಕೊಚ್ಚಿಡ್ಕಣಿ. ಕಡೆಗೆ ಒಂದು ಬೌಲಾಗೆ ಮೂರು ಮೊಟ್ಟಿನ ಒಡೆದು ಹಾಕಿ ಕಡೆಗೆ ಸಮ ಮಿಕ್ಸ್ ಮಾಡಿ ಒಂದು ಮೂರ್ನಾಲ್ಕು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕಣಿ ಅಕ್ಕ. ಕಡಿಕ ಈರುಳ್ಳಿ, ದಪ್ಪ ಮೆಣಸು, ಒಂಚೂರು ಉಪ್ಪು, ಅರಿಶಿಣ ಪುಡಿ, ನಿಮ್ಗೆ ಬೇಕಾದ್ದು ಖಾರದ ಪುಡಿ ಹಾಯ್ಕಣಿ. ಮತ್ತು ಪುನಃ ಮಿಕ್ಸ್ ಮಾಡಿ, ಎಲ್ಲ ಒಳ್ಳೆ ಮಿಕ್ಸ್ ಆಗಲಿ. ಕಡಿಕೆ ಪ್ಯಾನ್ ಒಂಚೂರು ಎಣ್ಣೆ ಹಾಕಿ ಬಿಸಿ ಆರ್ಗತೆಗೆ ಈ ಮಿಕ್ಸರ್ನ ಅದಕ್ಕೆ ಸೊರಿನಿ. ಕಡಿಗೆ ಅದನ್ನು ಮುಚ್ಚಳದಿಂದ ಮುಚ್ಚಿ ಒಂದು ಮೂರ್ನಾಲ್ಕು ನಿಮಿಷ ಇಡಿ. ಕಡಿ ಪುನಃ ಮುಚ್ಚಳ ತೆಗಿನಿ. ಆ ಕೆರ್ಸದ ಕ್ಯಾರೆಟ್ ಇತ್ತಲ್ಲ, ಹೀಗೆ ಮೇಲೆ ತಳಿನಿ ಅಕ್ಕ. ಕಡಿಗೆ ಪುನಃ ಮುಚ್ಚಳ ಮುಚ್ಚಿ ಒಂದ್ ಎರಡ್ ಮೂರು ನಿಮಿಷ ಪುನಃ ಬೇಯ್ಲಿ. ಅಲ್ಲಿ ಕಾಣಿ, ನಿಮ್ದು ಬೋರಿಂಗ್ ಆಮ್ಲೆಟ್ ತೆಗ್ದು ಬಿಸಾಕಿ ಇನ್ ಹೇಗಳ ಮಾಡಿದವರು ಇದನ್ನೇ ಮಾಡ್ಕಣಿ ಅಕ್ಕ. ಸರಿ ಹಂಗಾರೆ, ಬಾಯ್.